Hello everyone, ಇದು ನಿಮ್ಮ ನೇತ್ರ. ಆ, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಇಷ್ಟಪಡ್ತೀನಿ ಅಂದರೆ ಮೈಕಲ್ ಬಗ್ಗೆ. ಮೈಕಲ್ ಆ್ಯಟಿಟ್ಯೂಡ್ ಇವತ್ತೆಲ್ಲ ನೋಡೇ ಇರ್ತೀರ. ಆ, ಅದ್ರ ಬಗ್ಗೆ ಒಂದು ಪ್ರೋಮೋ ಕೂಡ ಬಿಟ್ಟರು. ಅದಕ್ಕಿಂತ ಮುಂಚೆ ಇವತ್ತು ಎಪಿಸೋಡ್ ನೋಡ್ತಾ ಇರಬೇಕಾದ್ರೆ ಮಲ್ಕೊಂಡಿರ್ತಾರೆ ಅವರು, ವಿನಯ್ ಮತ್ತು ಮೈಕಲ್ಲು. ಬಂದ್ಬಿಟ್ಟು ತನಿಷಾ ಪನಿಷ್ಮೆಂಟ್ ಕೊಡೋಕೆ ಬಂದರೆ ನಾವು ಮಾಡಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಟ ವಾತಾವರಣ ಕೆಡಿಸ್ತೀನಿ ಅಂತ ಹೇಳೋ ಬಿಹೇವಿಯರ್ ಚೆನ್ನಾಗಿರಲ್ಲ ಅನಿಸುತ್ತೆ. ಯಾಕಂದರೆ ಮೈಕಲ್ ತುಂಬ ಚೆನ್ನಾಗಿ ಆಡ್ತಾಯಿಲ್ಲ, ಟಾಪ್ ಕಂಟೆಸ್ಟೆಂಟು ಅಲ್ಲ. ಅಂದರೆ ಚೆನ್ನಾಗಿ ಆಡ್ತಿಲ್ಲ ಅಂದರೆ ಕಂಪ್ಯಾರಿಟಿವ್ಲಿ ಅವ್ರಿಗೆ ಅಷ್ಟು ಫ್ಯಾನ್ ಬೇಸ್ ಇಲ್ಲ. ಮೇ ಬಿ ಅವ್ರು ಚೆನ್ನಾಗಿ ಆಡ್ತಿರ್ಬೋದು, ಬಟ್ ಫ್ಯಾನ್ ಬೇಸ್ ಅಂತೂ ಮೈಕಲ್ಗೆ ಅಷ್ಟಿಲ್ಲ. ಅದು ಮೈಕಲ್ಗೂ ಕೂಡ ಚೆನ್ನಾಗಿ ಗೊತ್ತು ಗೊತ್ತಿದೆ. ಯಾಕಂದರೆ ಒಂದ್ಸಲ ಆಚೆ ಹೋಗಿ ಮತ್ತೆ ರೀ ಎಂಟರ್ ಆಗಿದ್ದಾರೆ. ಮತ್ತು almost some two to three ವೀಕ್ಸಿಂದ ಅಂತೂ ಲಾಸ್ಟ್ ಲಾಸ್ಟಲ್ಲಿ ಹೋಗ್ಬಿಟ್ಟು ಸೇವ್ ಆಗ್ತಾ ಇದ್ದಾರೆ. ಇದೆಲ್ಲ ಗೊತ್ತಿರೋ ವ್ಯಕ್ತಿ. ಮತ್ತು ಸುದೀಪ್ ಸರ್ ಕೂಡ ಒಂದು ವಾರ್ನ್ ಕೊಟ್ಟಿದ್ದಾರೆ ದಟ್ ಏನೋ ಈ ಥರ ಬಿಹೇವಿಯರ್ ಎಲ್ಲ ವಾರ್ನ್ ಮಾಡಿದ್ದಾರೆ, ಈ ಥರ ಬಿಹೇವಿಯರ್ ಎಲ್ಲ ಇರಬಾರ್ದು, ಸ್ವಲ್ಪ ಏನೋ ಕಂಟ್ರೋಲಾಗಿ ಆಡಿ, ಅದನ್ನೇ ನಿಮಗೆ ಕಂಟ್ರೋಲಾಗಿ ಇಟ್ಕೊಳ್ಳಿ, ನಿಮ್ಮ ಎಮೋಷನ್ ಆಗಲಿ ನಿಮ್ಮ ಬಿಹೇವಿಯರ್ ಎಲ್ಲನೂ, ಮೋಸ್ಟ್ಲಿ ಇದೇ ನಿಮಗೆ ಪ್ರಾಬ್ಲಮ್ ಮಾಡ್ತಿರ್ಬೋದು ಅಂತ ಸುದೀಪ್ ಸರ್ ಹಿಂಟ್ ಕೂಡ ಕೊಟ್ಟಿದ್ದಾರೆ. ಬಟ್ ಅದನ್ನು ಕೂಡ ಮೈಕಲ್ ಕನ್ಸಿಡರ್ ಮಾಡ್ತಾ ಇಲ್ಲ. ಸೊ ಇದೇ ಥರ ಆದರೆ ಅವ್ರ ಗೇಮ್ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಇದೇ ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡಬೇಕು ಅಂತ ಅನಿಸಿದ್ದು. Thank you.